ರೈತ ಬಾಂಧವರೇ ಕೇಳಿಗ್ರೆ, ಹಾಸನ ತಾಲೂಕು ಬಸವಘಟ್ಟ ಗ್ರಾಮಕ್ಕೆ ನಾವು ಅಲ್ಲಿನ ಸರ್ಕಾರಿ ಪ್ರೌಢಶಾಲಾ ಕಾರ್ಯಕ್ರಮಕ್ಕೆ ಹೋದಾಗ ಸಭಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ರು ಬಸವಘಟ್ಟ ಗ್ರಾಮದ ರೈತ BS Prakash ಅವರು. ಅಭಿಮಾನದಿಂದ ಹೇಳ್ತಾ ಇದ್ರು ಪ್ರಕಾಶ್ ಅವರು, ದುಡಿಮೆ ಮಾಡಿದರೆ ಬೇಸಾಯದಲ್ಲಿ ಹೇಗೆ ಚೆನ್ನಾಗಿ ಬೆಳಿಬೋದು ಅನ್ನೋದಕ್ಕೆ ನಾನೇ ಉದಾಹರಣೆ ಅಂದ್ಕೊಂಡು ಕೆಲಸ ಮಾಡ್ತಾ ಮಾಡ್ತಾ ಒಳ್ಳೆ ಆಸ್ತಿಯನ್ನು ಸಂಪಾದನೆ ಮಾಡ್ಕೊಂಡಿದ್ದಾರೆ. ಶುಂಠಿ, ಮೆಕ್ಕೆಜೋಳ, ಆಲೂಗಡ್ಡೆ, ತೆಂಗು, ಅಡಿಕೆ ಈ ಥರದ ಬೆಳೆಗಳು ಇದ್ದಾವೆ. ಹತ್ತತ್ರ 50 ಎಕರೆ ಜಮೀನಿದೆ. ಅಣ್ಣ ತಮ್ಮಗಳು ಶ್ರಮಪಟ್ಟು ದುಡಿತಾ ಇದ್ದಾರೆ. ವ್ಯಾಪಾರ ಕ್ಷೇತ್ರದಲ್ಲೂ ಅವರು ಭಾಗಿಯಾಗಿದ್ದಾರೆ. ಅವರ ಅನುಭವಗಳೇನು, ಅವರ ವಿಚಾರಗಳನ್ನು ನೀವು ಆಲಿಸ್ಕೊಳ್ಳಿ ಅಂತ ಅಂದ್ಕೊಂಡು ಇವತ್ತು ಅವ್ರ ಜೊತೆಗೆ ಮಾತನಾಡಿಸಿ ಈ ಸಂದರ್ಶನವನ್ನು ನಿಮಗಾಗಿ ಬಿತ್ತರಿಸ್ತೀವಿ. ಪ್ರಕಾಶ್ ಅವರು, ಏನು ಓದಿದ್ದು ತಾವು?
ಸರ್, ನಾವು 6 ಓದ್ದು, 7th ಅಷ್ಟೊತ್ತಿಗೆ ಒಂದು ಸ್ವಲ್ಪ ಹಣಕಾಸಿನ ಪ್ರಭಾವ ಬಂದು ಒಂದು ಸ್ವಲ್ಪ ನಮಗೂ ಓದೋದ್ರ ಬಗ್ಗೆ ಅಷ್ಟು ಇಂಟ್ರೆಸ್ಟಿಂಗ್ ಕಮ್ಮಿ ಆಯಿತು. ಬಟ್ ನಾವು ವ್ಯವಸಾಯದ ಬಗ್ಗೆ ತುಂಬ ಕಾಳಜಿ ಇತ್ತು. ಹಂಗಾಗಿ ಎಜುಕೇಷನ್ ಕಮ್ಮಿ ಮಾಡಿ ಒಂದು ವ್ಯವಸಾಯದ ಬಗ್ಗೆ ಹೋಯ್ತು. ಚಿಕ್ಕದಾಗಿ ಮಾಡ್ಕೊಬಂದು 1 ಎಕರೆಗೆ ಆಲೂಗಡ್ಡೆ ಹಾಕೋದು, ಆಮೇಲೆ 1 ಎಕರೆಗೆ ಆಲೂಗಡ್ಡೆ ಹಾಕಿ ಆ 1 ಎಕರೆಯಲ್ಲಿ ಒಂದು 40,000 30,000 ಬೆನಿಫಿಟ್ ಪಡ್ಕೊಂಡು ಮತ್ತೆ 2 ಎಕರೆಗೆ ಹಾಕ್ತು, 2 ಎಕರೆಗೆ ಮತ್ತೆ ನೆಕ್ಸ್ಟ್ ವರ್ಷ 3 ಎಕರೆಗೆ ಹಾಕ್ತು, 5 ಎಕರೆಗೆ ಹಾಕ್ತು. ಇವಾಗ ಒಂದು 25 ಎಕರೆಗೆ ಆಲೂಗಡ್ಡೆ ಹಾಕೋ ಅಂಥದ್ದು ಒಂದು ನಮ್ಮ ಶ್ರಮಕ್ಕೆ ನಮಗೆ ಒಂದು ಆಸಕ್ತಿ ಇರೋದ್ರಿಂದ ನಾವು ಆಲೂಗಡ್ಡೆ ಒಂದು 20 ಎಕರೆಗೆ ಆಲೂಗಡ್ಡೆ ಹಾಕಿದ್ದೀವಿ. ಬಟ್ ವೆರೈಟಿ ವೆರೈಟಿ ಮಾಡಿದ್ದೀವಿ. ಏನು ಒಂದು ಸ್ವಲ್ಪ ಹಿಮಾಲಿನಿ, ಕೊಬ್ಬರಿ ಜ್ಯೋತಿ, ಸ್ವಲ್ಪ ಪೆಪ್ಸಿ, ಎಲ್ಲ ವೆರೈಟಿನೂ ಮಾಡಿ ಬೆಳೆ ತುಂಬ ಚೆನ್ನಾಗಿ ಬೆಳವಣಿಗೆ, ಅದಕ್ಕೆ ಸಮಯಕ್ಕೆ ತಕ್ಕನಾಗಿ ಮೆಡಿಷನ್, ಔಷಧಿ, ಗೊಬ್ಬರ, ನೀರು ಎಲ್ಲ ವ್ಯವಸ್ಥೆ. ಈ ವ್ಯವಸಾಯ ಅಂದಮೇಲೆ ಒಂದೇ ಟೈಮಿಗೆ ನಾವು ಆಲೂಗಡ್ಡೆ ಹಾಕಿದ್ದೀವಿ ಅಂತ ಎಲ್ಲೋ ಕೂತ್ರೆ ಬೆಳೆಯೋಕ್ಕಾಗಲ್ಲ. ಬಟ್ ಅದಕ್ಕೆ ಟೈಮಿಗೆ ಕರೆಕ್ಟಾಗಿ ಎಲ್ಲ ವ್ಯವಸ್ಥೆ ಮಾಡಿ ಎಲ್ಲ ಬೆಳೆಯೋದ್ರಿಂದ ಒಳ್ಳೆಯ ಆದಾಯ ಇದೆ. ಆಲೂಗಡ್ಡೆಲಿ ಆದಾಯ ಇದೆ, ಶುಂಠಿಲಿ ಆದಾಯ ಇದೆ, ಜೋಳದಲ್ಲಿ ಆದಾಯ ಇದೆ. ಮತ್ತು ತೆಂಗು ಬುಡಿ ಮಾಮೂಲಿ ಬೆಳೆ, ಅದು ತೆಂಗುಲು ಅಂತೂ ಒಂದು ಸೋಗೆಯಿಂದ ಹಿಡಿದು ಒಂದು ಗರಿನೂ ಸಹ ಎಸೆದಂಗೆ ಒಳ್ಳೆ ಗೊಬ್ಬರ ಆಗುತ್ತೆ. ತೆಂಗಲ್ಲೂ ಒಳ್ಳೆ ಆದಾಯ ಇದೆ. ಬಟ್ ಕೃಷಿಲಿ ರೈತನಿಗೆ ಒಳ್ಳೆ ಆದಾಯ ಇದೆ. ಅದನ್ನು ನೀಟಾಗಿ ಶ್ರದ್ಧೆಯಿಂದ ಮಾಡಿದರೆ ಅದರಲ್ಲಿ ತುಂಬ ಖುಷಿ.
ನಿಮ್ಮ ತಂದೆ ತಾಯಿಗಳ ಹೆಸರೇನಂದ್ರಿ?
ನಮ್ಮ ತಂದೆ ಹೆಸರು ಸುಬ್ಬೇಗೌಡ ಅಂತ, ಮಗಪ್ಪ ಸುಬ್ಬೇಗೌಡ ಅಂತ ಕರೀತಾರೆ. ನಮ್ಮಮ್ಮನ ಹೆಸರು ಕಮಲಮ್ಮ ಅಂತ.
ಅವ್ರು ಏನು ಓದಿದರು?
ಅವರು ನಮ್ಮಪ್ಪ ಬಂದು ಆವಾಗಲೇ 9th ಓದಿದರು. ಅವರು ಎಜುಕೇಷನ್ ಚೆನ್ನಾಗಿದೆ. ಮತ್ತು ನಮ್ಮ ಮಮ್ಮಿದು ಒಂದು ಸ್ವಲ್ಪ ಎಜುಕೇಷನ್ ಕಮ್ಮಿ, ನಮ್ಮಪ್ಪ ಚೆನ್ನಾಗಿ ಎಜುಕೇಷನ್ ಮಾಡಿದರು.
ಮಕ್ಕಳು ಓದಬೇಕು ಅನ್ನೋ ಥರ ಆಸೆ ಇಟ್ಕೊಂಡು, ಆಲೋಚನೆ ಇಟ್ಕೊಂಡು ಅವರು ನಿಮ್ಮನ್ನು ಶಾಲೆಗೆ ಹೋಗಲೇಬೇಕು, ಇಂಥ ಶಾಲೆಗೆ ಹೋಗಬೇಕು, ಇಷ್ಟು ಓದಲೇಬೇಕಂತ ಏನೋ ಒತ್ತಾಯ ಮಾಡೋದು, ಆಸೆ ಪಡೋದು ಮಾಡಲಿಲ್ವಾ?
ಅವ್ರಿಗೆ ಆಸೆ ಇತ್ತು ಎಜುಕೇಷನ್ ಮಾಡಬೇಕು, ನನ್ನ ಮಗ ನಮ್ಮ ಥರನೇ ಆಗೋದು ಬೇಡ, ವಿದ್ಯಾಭ್ಯಾಸದಲ್ಲಿ ಮುಂದೆ ಹೋಗಿ ಒಂದು ಯಾವ್ದಾದ್ರು ಗೌರ್ಮೆಂಟ್ ಜಾಬ್ಗೆ ಹೋಗಲಿ ಅಂತ. ಇವಾಗ ಅವರು ನೋಡಿ ಯೋಚನೆ ಮಾಡಿರೋದು ನೋಡಿದರೆ ಆ ಅಭ್ಯಾಸ ಎಜುಕೇಷನ್ನು ಆ ಗೌರ್ಮೆಂಟ್ ನೌಕರಿಗಿಂತ ಇದರಲ್ಲಿ ತುಂಬ ಚೆನ್ನಾಗೇನೆ ಖುಷಿಯಾಗಿ ಅವರು ಇವಾಗ ಖುಷಿ ಪಡ್ತಾರೆ.
ನೀವು ಇಬ್ಬರು ಅಣ್ಣ ತಮ್ಮಗಳಲ್ವಾ?
ಹೌದು ಸರ್, ನಾವಿಬ್ಬರು. ನಮ್ಮ ತಮ್ಮ ದಯಾನಂದ್ ಅಂತ, ನಮ್ಮ ಹೆಸರು ಪ್ರಕಾಶ್ ಅಂತ.
ದಯಾನಂದ್ ಅವ್ರು ಏನು ಓದಿದರು?
ದಯಾನಂದ್ ಅವರು PUC ಮಾಡಿದ್ದಾರೆ. ಇನ್ನು ದುಡಿಮೆ ಎಲ್ಲೋ ಹೋಗಿ ಎಲ್ಲೋ ಯಾರ ಕಾಲು ಮುಂದೆ ನಿಂತ್ಕೊಳ್ಳೋದಕ್ಕಿಂತ ನಾವೇ 10 ಜನಕ್ಕೆ ಒಂದು ನೌಕರಿ ಕೊಡೋ ಅಂಥ ಶಕ್ತಿ ಇರುವಾಗ ನಾವೇ ಯಾಕೆ ಇನ್ನೊಬ್ರ ಹತ್ರ ಕೆಲಸ ಮಾಡ್ಕೋಬೇಕು, ನಾವು ಇನ್ನೊಬ್ರ ಹತ್ರ ಇರಬೇಕು ಅಂದ್ಕೊಂಡು ನಮ್ಮ ಕಾಲ ಮೇಲೆ ನಾವೇ ನಿಂತ್ಕೋಬೋದಲ್ಲ, ವ್ಯವಸಾಯ ಮಾಡಿದರೂ ಏನು ತೊಂದರೆ ಇಲ್ಲ ಅಂತೇಳಿ ನಾವು ಇದು ಮಾಡಿ.
ನೇರವಾಗಿ ಕೃಷಿಗೆ ಬಂದರೆ ನೀವು 6ನೇ ಕ್ಲಾಸು ಪಾಸಾದರೆ ಫೇಲ್ ಆದರೆ ಹೇಗೆ?
6 ಪಾಸಾದು ಸರ್, 7 ಫುಲ್ ಕಂಪ್ಲೀಟ್ ಆಗಲಿಲ್ಲ.
ಈಗ ನೇರವಾಗಿ ಕೃಷಿಗೆ ಬಂದಾಗ ವಯಸ್ಸೆಷ್ಟು ಇತ್ತಂತ ನೆನಪು?
20 ವರ್ಷ ಇತ್ತು. ಬಟ್ ಅದು ನಾವು 6ರಲ್ಲಿ ಎಜುಕೇಷನ್ ಬಿಟ್ಟ ತಕ್ಷಣವೇ ನಾವು ಸೀದಾ ಕೃಷಿಗೆ ಬಂದು ಅಂದರೆ ಆಗ ಅಲ್ಲಿವರೆಗೂ ನೆನಪು ಅಷ್ಟು ಇರಲಿಲ್ಲ. ಬಟ್ ಪರ್ಫೆಕ್ಟು ಕೃಷಿ ಮಾಡೋಕ್ಕೆ ಹಿಡಿದು ನಾವು ಒಂದು 20 ವರ್ಷ ಆಯಿತು.
ಈ ಮಧ್ಯದಲ್ಲಿ ಈಗ ಅಂದರೆ ಕೃಷಿ ಬರೋದಕ್ಕಿಂತ ಮುಂಚಿತವಾಗಿ ಬೇಕರಿಗೆ ಹೋಗಿದ್ದು ಅಥವಾ ಎಲ್ಲೋ ಬೇರೆ ಕಡೆಗೆ ಹೋಗಿದ್ದು ಆ ಥರ?
ನಾವು 6th pass ಆತ 7th ಹೋದ್ಮೇಲೆ ಆ ಮನೇಲಿ ಎಜುಕೇಷನ್ ಮಾಡೋಕ್ಕೆ ತುಂಬ ಹಿಂಸೆ ಕೊಡೋಕ್ಕಾದರು. ಅವಾಗ ಏನು ಮಾಡಿಬಿಟ್ಟು ಮನೇಲಿ ಅಪ್ಪ ಅಮ್ಮನಿಗೆ ಹೇಳಲಿಲ್ಲ, ಬೆಳ್ಳೂರು ಕ್ರಾಸಲ್ಲಿ ಒಂದು ಹೋಟೆಲ್ಗೆ ಹೋಗಿ ಸೇರ್ಕೊಂಡು. ಆ ಬೆಳ್ಳೂರು ಕ್ರಾಸ್ ಹೋಟೆಲ್ಗೆ ಹೋಗಿ ಸೇರ್ಕೊಂಡಾಗ ಅಲ್ಲಿ ನಮ್ಮ ಬಸವಘಟ್ಟ ಗ್ರಾಮದವರೇ ಇನ್ನೊಬ್ರಿದ್ದರು, ನಮ್ಮ ಫ್ರೆಂಡು, ಅವನ ಜೊತೆ ಫೋನ್ ಮಾಡ್ಕೊಂಡು ಹೋದೆ. ಅಲ್ಲಿ ಹೋದಾಗ ಒಂದು 3 ದಿನ 4 ದಿನ ಅವ್ರ ಹತ್ರ ನಾವು ಹೋಟೆಲಲ್ಲಿ ಪಾತ್ರೆ ಕ್ಲೀನ್ ಮಾಡೋದು ಮತ್ತು ಅದೆಲ್ಲ ವ್ಯವಸ್ಥೆ ಮಾಡ್ಕೊಂಡು, ಆಮೇಲೆ ಅಲ್ಲಿಂದ ಮತ್ತೆ ಒಂದು ತಿಂಗಳು ಅಲ್ಲಿ ಕೆಲಸ ಮಾಡಿದ್ದು. ಆಮೇಲೆ ಮತ್ತೆ ಇಲ್ಲಿ ಬೇಡ, ಅಲ್ಲಿ ನಮ್ಮ ಸ್ಥಳೀಕರೆಲ್ಲ ಬರೋಕ್ಕಾದರು. ಆಗ ಒಂದು ಸ್ವಲ್ಪ ಇರ್ಸು ಮರ್ಸು ಆಯಿತು. ಹಂಗಾಗಿ ಮತ್ತೆ ಬೆಂಗ್ಳೂರಿಗೆ ಹೋಗೋಣ ಅಂತ ಹೋದು. ಬೆಂಗಳೂರಲ್ಲಿ ನೆಲಮಂಗ್ಲದಲ್ಲಿ ಒಂದು ಹೋಟೆಲ್ಗೆ ಹೋಗಿ ಸೇರ್ಕೊಂಡು ಅಲ್ಲಿ ಒಂದು ವರ್ಷ ಹೋಟೆಲಲ್ಲಿ ಕೆಲಸ ಮಾಡಿದ್ದು. ಅಲ್ಲಿಂದ ಮತ್ತೆ ಬಂದು ಒಂದು ವರ್ಷ ಅಲ್ಲಿದ್ದು, ಎರಡನೇ ವರ್ಷದ ನಂತರ ಅಲ್ಲಿ 3 ವರ್ಷ ಬೇಕ್ರಿ ಕೆಲಸ ಮಾಡಿದ್ದು. ಅಲ್ಲಿಂದ ಬಂದು ಊರಲ್ಲಿ ಗ್ರಾಮದಲ್ಲಿ ಕೂಲಿ ಕೆಲಸಕ್ಕೂ ನಮಗೆ 40 ರೂಪಾಯಿನ ಕೊಡೋರು. ಫಂಕ್ಷನ್ ಇಟ್ಟಿದ್ರಲ್ಲ, ಆ ಶಾಲೆ ಬಿಲ್ಡಿಂಗ್ ಕಟ್ಟೋಕ್ಕೆ ನಾವು ಗಾರೆ ಕೆಲಸಕ್ಕೆ ಹೋಗಿದ್ವಿ.
ಈಗ ನೀವು 6ನೇ ತರಗತಿ ಪಾಸಾಗಿ 7ಕ್ಕೆ ಬಂದು ಆಮೇಲೆ ಆ ಕಡೆ ಈ ಕಡೆ ಹೋಗ್ಬಿಟ್ರಲ್ಲ, ಆಗ ನಿಮಗೆ ಇದ್ದ ಜಮೀನು ಎಷ್ಟಿತ್ತು?
ನಮಗೆ ಆವಾಗ ಇದ್ದಾಗ ಜಮೀನು 1 ಎಕರೆ 37 ಕುಂಟೆ ಜಮೀನಿತ್ತು.
1 ಎಕರೆ 37 ಗುಂಟೆ, 2 ಎಕರೆ ಅಂದ್ಕೊಳ್ಳಿ. 2 ಎಕರೆಯಿಂದ ಈಗ ಇಷ್ಟೊಂದು ಆಸ್ತಿ ಮಾಡಿದ್ರಲ್ಲಿ ಹೆಂಗೆ ಮಾಡಿದ್ರಿ?
ಇಷ್ಟೊಂದು ಆಸ್ತಿ ಅಂದರೆ ನಮಗೆ ಶುಂಠಿ ಮತ್ತು ಆಲೂಗೆಡ್ಡೆ ಮತ್ತು ನಮ್ಮದು ಹೈನುಗಾರಿಕೆ ಹಾಲು, ಈ ಒಂದು ಇದರಲ್ಲಿ ತುಂಬ ಒಂದು ವರ್ಷ ಶುಂಠಿ ಬೆಳೆದು ಒಂದು 35 ಲಕ್ಷ ಆಯಿತು. ಆಲೂಗಡ್ಡೆಯಲ್ಲಿ ಪ್ರತಿ ವರ್ಷವೂ 10 ವರ್ಷದಿಂದ 20 ಲಕ್ಷ 25 ಲಕ್ಷ ಪ್ರತಿ ವರ್ಷವೂ ಆಗಿದೆ. ನಮ್ಮ ಜಮೀನು ಇಷ್ಟಿರೋಕ್ಕಿಂತ ಮುಂಚೆ ನಾವು ಊರಲ್ಲಿ ಗುತ್ತಿಗೆ ಮಾಡ್ಕೊಂಡು 1-2 ಎಕರೆ, 3 ಎಕರೆ, 5 ಎಕರೆ ಆ ಥರ ವ್ಯವಸ್ಥೆ ಮಾಡ್ಕೊಂಡು ಆಲೂಗೆಡ್ಡೆನ ಬೆಳೆಯೋಕ್ಕೆ ಶುರು ಮಾಡಿದ್ದು. ಯಾಕೆಂದರೆ ಅಷ್ಟೊಂದು ಬೆಳೆಯೋಕ್ಕೆ ಆಸ್ತಿನೂ ಬೇಕಲ್ವಾ, ಅಷ್ಟೊಂದು ಆಸ್ತಿ ಇರ್ನಿಲ್ವಲ್ಲ, ಅದಕ್ಕೆ ಗುತ್ತಿಗೆ ಮಾಡ್ಕೊಂಡು ಆ ಥರ ಬೆಳೆದು ಅಷ್ಟೊಂದು ಆಸ್ತಿ 1-2 ಎಕರೆ ತಗೊಂಡು, 3 ಎಕರೆ ತಗೊಂಡು, 5 ಎಕರೆ ತಗೊಂಡು, 10 ಎಕರೆ ತಗೊಂಡು ಇವಾಗ 50 ಎಕರೆ ಆಸ್ತಿ ತಗೊಂಡು. ದುದ್ದ ಹೋಬಳಿಲಿ ಎಲ್ಲರಿಗೂ ಗೊತ್ತು, ಬಟ್ ಪ್ರಕಾಶ್ ಅಂದರೆ ಬಸವಘಟ್ಟ ಅಂದರೆ ಅವರು ಎಷ್ಟು ಪ್ರಗತಿ ಪೂರ್ವ ರೈತರು ಅನ್ನೋದಕ್ಕೆ ಕಾನ್ಸೆಪ್ಟ್ ಇದೆ.
ನೋಡಿ, ಕೇವಲ 6ನೇ ಕ್ಲಾಸ್ ಓದಿ ಹೋಟ್ಲು ಕೆಲಸ ಮಾಡಿ ಬೇಕರಿಯಲ್ಲಿದ್ದು ಆಮೇಲೆ ಮತ್ತೆ ವಾಪಸ್ ಬಂದು ಕೂಲಿ ಕೆಲಸ ಮಾಡಿ ಗಾರೆ ಕೆಲಸ ಮಾಡಿಕೊಂಡು ನೋಡ್ತಾ ನೋಡ್ತಾ ಭೂಮಿ ಜಮೀನನ್ನು ಗುತ್ತಿಗೆ ತೆಗೆದುಕೊಂಡು ನೀವೊಬ್ಬರೇ ಮಾಡಿಲ್ಲ, ಆಳು ಕಾಳುಗಳನ್ನು ಉಪಯೋಗಿಸ್ಕೊಂಡಿದ್ದೀರಿ ಅಥವಾ ಇನ್ನು ಬೇರೆಯವರ ಸಹಾಯವನ್ನು ಬಳಕೆ ಮಾಡಿಕೊಂಡು ಇಷ್ಟು ಎತ್ತರಕ್ಕೆ ಬೆಳೆದ್ರಿ. ಯಾವುದೋ ಒಂದು ನೌಕರಿ ಸಿಕ್ಕಿದ್ರೆ ಎಲ್ಲೋ ಅಂತಲ್ಲಿ ಇರ್ತಿದ್ರೆ ಯಾರು ಹೇಳ್ತಿರೋ ಇಂಥ ಕೆಲಸದಲ್ಲಿದ್ದಾರಂತ. ಆದರೆ ಇವತ್ತು ಒಂದು ರೀತಿಯಲ್ಲಿ ಈಗ ಒಂದು 20-25 ವರ್ಷಗಳಲ್ಲಿ ಲಕ್ಷಾಂತರ ರೂಪಾಯಿ ಅಲ್ಲ, ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದ್ದೀರಲ್ವಾ?
ಹೌದು ಸರ್, ನಾವು ಈಗ ಒಂದು 25 ವರ್ಷ ಇದರಲ್ಲಿ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡಿದ್ದೀವಿ. ಬಟ್ ತುಂಬಾ ಶ್ರಮ ಪಟ್ಟಿದ್ದೀವಿ. ಇವಾಗಲೂ ಹೋದ ವರ್ಷವೂ ಒಂದು 40ರಿಂದ 50 ಲಕ್ಷ ಆಯಿತು ಶುಂಠಿಲಿ, ಒಂದು 20 ಲಕ್ಷ ಆಲೂಗಡ್ಡೆಲಾಯಿತು. ಈ ವರ್ಷವೂ ನಾವು ಪ್ರೆಸೆಂಟು 280 ಚೀಲನ ಆಲೂಗಡ್ಡೆನ ಬಿತ್ತನೆ ಮಾಡಿದ್ದೀವಿ, ಒಂದು 100 ಚೀಲ ಶುಂಠಿ ಬಿತ್ತನೆ ಮಾಡಿದ್ದೀವಿ. ಬಟ್ ಈ ವರ್ಷವೂ ಏನೂ ತೊಂದರೆ ಇಲ್ಲ, ಈ ವರ್ಷವೂ 50-60 ಲಕ್ಷ ದುಡಿತೀವಿ ಅನ್ನೋ ಒಂದು ಕಾನ್ಸೆಪ್ಟ್ ಇದೆ.
ಆಲೂಗಡ್ಡೆನ ಎಷ್ಟು ವರ್ಷಗಳಿಂದ ಸಾಗುವಳಿ ಮಾಡ್ತಾಯಿದ್ರಿ?
ಆಲೂಗೆಡ್ಡೆ ಒಂದು ನಮ್ಮ ಅಪ್ಪಾರ ಕಾಲದಿಂದಲೂ ಮಾಡ್ಕೊಬಂದಿದ್ರು. ಬಟ್ ನಮ್ಮ ತಿಳುವಳಿಕೆ, ನಮ್ಮ ಬುದ್ಧಿ ಬಲ ಬಂದಮೇಲೆ ನಮಗೆ ಒಂದು ಅದ್ರ ಬಗ್ಗೆ ಜಾಸ್ತಿ ಕಾಂಪಿಟೇಷನ್ ತಗೊಂಡು ಬೆಳೆಯೋಕ್ಕೆ ಒಂದು 20-25 ವರ್ಷದಿಂದ ಬೆಳೀತಾಯಿದ್ದೀವಿ ಸರ್.
ಆಗ ಎಂಥ ತಳಿ ಇತ್ತು, ಈಗ ಯಾವ್ಯಾವ ತಳಿಗಳನ್ನು ಉಪಯೋಗಿಸ್ಕೊಳ್ತಿದ್ರಿ? ಪ್ರಸ್ತುತ ಎಷ್ಟೋ ಜನ ಹೇಳ್ತಾರೆ ಆಲೂಗಡ್ಡೆನ ಬೆಳೀಲಿಕ್ಕೆ ಸಾಧ್ಯ ಇಲ್ಲ, ಕಾಯಿಲೆ ಕಸಾಲೆ ಹಾಕಿದ ದುಡ್ಡನ್ನು ಬರೋದಿಲ್ಲ ಅಂತ ಅಂದ್ಕೊಂಡು, ಏನಂತೀರಿ?
ಸರ್, ಆಲೂಗೆಡ್ಡೆ ಎಲ್ಲ ಬರುತ್ತೆ ಸರ್, ಆಲೂಗೆಡ್ಡೆ ಬರಲ್ಲ ಅಂತಲ್ಲ. ಭೂಮಿನ ಚೆನ್ನಾಗಿ ಫಲವತ್ತು ಮಾಡ್ಕೊಂಡು ಭೂಮಿನ ಉಳುಮೆ ಮಾಡಿ ಅದನ್ನು ಮಾಗಿ ಮಾಡಿ ಅದನ್ನು ಕರೆಕ್ಟಾದ ರೀತಿಲಿ ಯಾವಾಗ ಯಾವ ಟೈಮಿಗೆ ಬೆಳೆ ಮಾಡಬೇಕು, ಯಾವ ಟೈಮಿಗೆ ಅದಕ್ಕೆ ಒಂದು 10 ಡೇಸಲ್ಲಿ ಔಷಧಿ ಹೊಡಿಬೇಕು, ಪ್ರತಿ 10 ಡೇಸಲ್ಲಿ 2 ತಿಂಗಳ ದಿನ ಒಂದು 5ರಿಂದ 6 ಸ್ಪ್ರೇ ಔಷಧಿ ಮಾಡಬೇಕು. ಅದನ್ನು ಸರಿಯಾದ ರೀತಿಲಿ ಬೆಳೆ ಬೆಳೆಯೋಕ್ಕೆ ಏನು ಸಮಸ್ಯೆ ಇಲ್ಲ. ಬಟ್ ಇವಾಗ ಈ ವೆರೈಟಿಗಳು ಚೇಂಜ್ ಆಗಿದೆ. 20 ವರ್ಷದ ಹಿಂದೆ ಎಲ್ಲ ಚಿಕ್ಕಬಳ್ಳಾಪುರ, ಕೋಲಾರ ಈ ಎಲ್ಲ ಲೋಕಲ್ ಆಲೂಗೆಡ್ಡೆ ಬೆಳೆಯೋರು. ಇವಾಗೆಲ್ಲ ಹೈಬ್ರಿಡ್ ಬಂದಿದೆ, ಇವಾಗೆಲ್ಲ ಕೊಬ್ಬರಿ ಜ್ಯೋತಿ ಬಂದಿದೆ, ಮತ್ತು ಹಿಮಾಲಿನಿ ಅಂತ ಬಂದಿದೆ ಹೊಸ ತಳಿ, ಮತ್ತು FC5 ಅಂತ ಬಂದಿದೆ, FC11 ಅಂತ ಬಂದಿದೆ, 1533 ಅಂತ ಬಂದಿದೆ. ಒಂದು 6ರಿಂದ 7 ವೆರೈಟಿ ಇದೆ. ಈಗ ನಮಗೆ ಇಳುವರಿ ಹೈಬ್ರಿಡ್ ಯಾವುದು ಚೆನ್ನಾಗಿ ಬರುತ್ತೆ ನಮ್ಮ ಏರಿಯಾಕ್ಕೆ ಹೊಂದ್ಕೊಳುತ್ತೆ ಅಂತ ಒಂದನ್ನು ಬೆಳ್ಕೊಂಡು ನಾವು ಮಾಡ್ಬೋದು.
ಆಲೂಗಡ್ಡೆ ಅಂದರೆ ಹೂವಿ ಬಂದಾಗ ಬೆಳ್ಳಗೆ ಕಾಣೋದಿದೆ, ಆದರೆ ನಿಮ್ಮ ಜಮೀನಲ್ಲಿ ಹಾಕಿರುವ ತಳಿಯನ್ನು ಗಮನಿಸ್ಕೊಂಡ್ರೆ ಒಳ್ಳೆ ಒಂಥರ ತಿಳಿ ನೇರಳೆ ಬಣ್ಣದ ತಳಿ. ಏನಿದು, ಎಷ್ಟು ವರ್ಷದಿಂದ ಬೆಳೀತಿದ್ರಿ, ತಳಿ ಹೆಸರೇನು, ಯಾವುದಕ್ಕೆ ಉಪಯೋಗ ಮಾಡಲಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಹೇಳಿ.
2 ವರ್ಷ ಆಯಿತು. FC 11 ಅಂತ ಇದು. ಇದು ಜಾಸ್ತಿ ಚಿಪ್ಸ್ ಐಟಮಿಗೆ ಹೋಗುತ್ತೆ, ತಿನ್ನೋಕ್ಕೂ ಹೋಗುತ್ತೆ, ಚಿಪ್ಸಿಗೂ ಹೋಗುತ್ತೆ. ಬಟ್ ಚಿಪ್ಸ್ ಇರೋದ್ರಿಂದ ಬೇಡಿಕೆ ಜಾಸ್ತಿ ಇರುತ್ತೆ. ಆಮೇಲೆ ಮಾರ್ಕೆಟಿಂಗಲ್ಲೂ 500 ರೂಪಾಯಿ 1000 ರೂಪಾಯಿ ಜಾಸ್ತಿ ಇರುತ್ತೆ ಚಿಪ್ಸ್ ಐಟಮ್. ಇವಾಗ ತಿನ್ನೋ ಆಲೂಗೆಡ್ಡೆ ಬಂದು 30 ರೂಪಾಯಿ 32 ರೂಪಾಯಿ ಇದೆ. ಅದೇ ಚಿಪ್ಸ್ ಆಲೂಗೆಡ್ಡೆ ಬಂದು 37, 38, 40 ರೂಪಾಯಿ ಇದೆ. ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಬೇಡಿಕೆ ಇದೆ, ಚೆನ್ನಾಗಿದೆ. ಬಟ್ ಅದು ಇಳುವರಿನೂ ತುಂಬ ಚೆನ್ನಾಗಿ ಬರುತ್ತೆ. ಇಳುವರಿ ಮ್ಯಾಕ್ಸಿಮಮ್ಮು ಒಂದು ಎಕರೆಗೆ 150 ಚೀಲದಿಂದ 200 ಚೀಲ ಬೆಳಿಬೋದು. ಈ FC 11, FC 5, 15 33 ಇವೆಲ್ಲ ಇದೆಯಲ್ಲ, ಇವೆಲ್ಲ ಒಂದು ಎಕರೆಗೆ ಒಂದು 150ರಿಂದ 200 ಚೀಲ ಬೆಳಿಬೋದು. ಮತ್ತು ಈಗ ಹಿಮಾಲಿನಿ ಅಂತ ಬಂದಿದೆ, ಅದು ಚೆನ್ನಾಗಿದೆ. ಈಗ ಈ ರೋಗ ರುಜಿನ ಸ್ವಲ್ಪ ಕಮ್ಮಿ ಇದೆ, ಅದು ಒಂದು ಸ್ವಲ್ಪ ಗಿಡನೂ ಸ್ಟ್ರೆಂತ್ ಇದೆ, ಅದರಿಂದ ಏನು ಸಮಸ್ಯೆ ಬರಲ್ಲ. ಆಲೂಗೆಡ್ಡೆ ಬೆಳೆಯೋಕ್ಕೆ ತುಂಬ ಈಸಿ, ಒಂದು 75ರಿಂದ 80 ದಿನದ ಬೆಳೆ. ಬಟ್ ಭಾಳ ಸುಲಭವಾದ ಬೆಳೆ ಅಂದರೆ ಭಾಳ ಸುಲಭವಾದ ಬೆಳೆ.
ಕುಫ್ರಿ ಜ್ಯೋತಿನೂ ಇದೆಯಲ್ವಾ?
ಕುಫ್ರಿ ಜ್ಯೋತಿನೂ ಇದೆ. ಫಸ್ಟ್ ಸ್ಟಾರ್ಟಿಂಗ್ ಬಂದಿದ್ದೆ ಕುಫ್ರಿ ಜ್ಯೋತಿ, ಆಮೇಲೆ ಇವಾಗೆಲ್ಲ ಈಗ ಬಂದಿದ್ದು. ಮುಂಚೆ ಎಲ್ಲ ಇದ್ದಿದ್ದೆಲ್ಲ ಕುಫ್ರಿ ಜ್ಯೋತಿನೇ. ಇದೆಲ್ಲ ಬಂದೊಂದು 10-12 ವರ್ಷ 15 ವರ್ಷ ಆಯ್ತು ಇದೆಲ್ಲ. 15 33 ಬಂದೊಂದು 15 ವರ್ಷ ಆಯ್ತು. ಅದಕ್ಕಿಂತ ಆಮೇಲೆ ಒಂದು 10 ವರ್ಷದ ಇಂಚೆ FC 5 ಅಂತ ಬಂತು. ಇವಾಗ FC 11 ಅಂತ ಬಂದಿದೆ.
ಸುಮಾರು 20 ವರ್ಷಗಳಿಂದ ಆಲೂಗಡ್ಡೆಯನ್ನು ಬೆಳೀತಿದ್ರಿ. ವರ್ಷ ವರ್ಷಕ್ಕೂ 1 ಎಕರೆ, 2 ಎಕರೆ, 3 ಎಕರೆ ಅಂತ ಅನ್ಕಂತ ಈ ವರ್ಷ ಹಾಕಿರೋದು ಎಷ್ಟು ವಿಸ್ತೀರ್ಣ ಆಲೂಗಡ್ಡೆದು?
ನಮ್ಮದು ಟೋಟಲಿ ಹೋದ ಸತಿ ಒಂದು 12 ಎಕರೆಗೆ ಹಾಕಿದ್ದು, ಈ ವರ್ಷ 20 ಎಕರೆಗೆ ಹಾಕಿದ್ವಿ.
ಅದೇನದು ಹೋದ ವರ್ಷ 12 ಎಕರೆ, ಈ ವರ್ಷ 20 ಎಕರೆ ಯಾಕೆ ಹೆಚ್ಚು ಮಾಡಿದ್ರಿ, ಏನು ಅದರ ಹಿನ್ನೆಲೆ?
ಈ ವರ್ಷ ಒಂದು ಪ್ಲ್ಯಾನು ಏನಂದರೆ ಆಲೂಗೆಡ್ಡೆಗೆ 30ರಿಂದ 35 ರೂಪಾಯಿ ರೇಟ್ ಸಿಗುತ್ತೆ ಅನ್ನೋ ಒಂದು ಪ್ಲ್ಯಾನ್ ಇದೆ. 30ರಿಂದ 35 ರೂಪಾಯಿ ರೇಟ್ ಸಿಗುತ್ತೆ ಅನ್ನೋ ಪ್ಲ್ಯಾನ್ ಇರೋದ್ರಿಂದ ಆಲೂಗೆಡ್ಡೆ ಹೆಚ್ಚಿಗೆ ಮಾಡಿದ್ದೀವಿ. ಮತ್ತು ನಮ್ಮ ಹಾಸನಲ್ಲಿ ಏನಾಯಿತು ಅಂದರೆ ಆಲೂಗೆಡ್ಡೆನ ಬೆಳವಣಿಗೆ ರೋಗ ಅಂತೇಳಿ ಒಂದು ಸ್ವಲ್ಪ ಕಮ್ಮಿ ಮಾಡಿದರು. ಹಂಗಾಗಿ ನಮಗೆ ಅದು ಒಂದು ಸ್ವಲ್ಪ ಐಡಿಯಾ ಇತ್ತಲ್ಲ, ಹಂಗಾಗಿ ಒಂದು ಸ್ವಲ್ಪ ಜಾಸ್ತಿ ಮಾಡಿ.
ಏನು ಬೆಲೆ ಹೆಚ್ಚಿಗಾಗುತ್ತೆ ಅನ್ನೋದು ಹೆಂಗೆ ಗುರುತು ಹಿಡಿದುಕೊಳ್ತೀರಿ?
ಬೆಳೆ ಹೆಚ್ಚಿಗೆ ಆಗುತ್ತೆ ಅಂದರೆ ಇವಾಗ ಆಲ್ರೆಡಿ ಇಂದೂರು, ಗುಜರಾತ್ ಇದೆಲ್ಲ 30 ರೂಪಾಯಿ ಒಳಗಡೆ ಯಾವಾಗಲೂ ರೇಟ್ ಇರ್ತಿರ್ಲಿಲ್ಲ. ಯಾವಾಗಲೂ 15ರಿಂದ 20 ರೂಪಾಯಿ ಇರೋದು. ಇವಾಗೆಲ್ಲ ತಿನ್ನೋದೆಲ್ಲ ಈ ವರ್ಷ ಎಲ್ಲ 30 ರೂಪಾಯಿ, 27, 25 ರೂಪಾಯಿ ಇದೆ. ಹಂಗಾಗಿ ಆಲೂಗೆಡ್ಡೆ ರೇಟ್ ಸಿಗುತ್ತೆ ಅನ್ನೋದೊಂದು ಕಾನ್ಸೆಪ್ಟ್.
ಒಟ್ಟಾರೆ ಆಲೂಗಡ್ಡೆ ಬೆಳೆಯೋದು ಲಾಭದಾಯಕ, ದುಡ್ಡನ್ನು ಮಾಡ್ತಾಯಿದ್ದೀರಿ, ಕಳ್ಕೊಂಡಿರೋದು ಕಡಿಮೆ ಅನಿಸುತ್ತಲ್ವ?
ಆಲೂಗೆಡ್ಡೆಲಿ ಕಳ್ಕೊಂಡಿರೋದು ತುಂಬ ಕಮ್ಮಿ. ಅಸ್ಲಂತೂ ಖಂಡಿತ ಆಗಿದೆ. ಅದು ಅಸ್ಲಿಗೆ ಲಾಸ್ ಯಾವಾಗಲೂ ಆಗಿಲ್ಲ. ಅದು ಲಾಸ್ ಆಯಿತು ಅಂತ ಅಂದರೆ 70 ಡೇಸ್ ಅಲ್ವಾ, 80 ಡೇಸಲ್ಲಿ ಮುಗ್ದೋಗುತ್ತೆ. ಮತ್ತು ನೆಕ್ಸ್ಟ್ ಬೆಳೆ ಮಾಡಿಬಿಡ್ಬೋದು. ಏನು ಮೆಕ್ಕೆಜೋಳ ಮಾಡ್ಬೋದು, ಕೋಸ್ ಮಾಡ್ಬೋದು, ಅಲ್ಲಿಂದ ಬೀನ್ಸ್ ಮಾಡ್ಬೋದು, ಏನಾರು ಒಂದು ಬೆಳಿತೀವಿ ಹೂವು ಮಾಡ್ಬೋದು, ಟೊಮೊಟೊ ಮಾಡ್ಬೋದು. ವರ್ಷದ ಬೆಳೆ ಆದಾಗ ಮಾತ್ರ ಲಾಸ್ ಆಗುತ್ತೆ. ಬಟ್ ಇವಾಗ ಆಲೂಗಡ್ಡೆ ಹೋಯ್ತು ಅಂದರೆ ನೆಕ್ಸ್ಟ್ ಇನ್ನು 90 ದಿನದಲ್ಲಿ 70 ದಿನದಲ್ಲಿ ಮುಗಿಸ್ಬಿಟ್ಟು ಮತ್ತೆ ಟೊಮೊಟೊ ಹಾಕ್ಬೋದು, ಕೋಸು ಹಾಕ್ಬೋದು. ಹಾಗಾಗಿ ತುಂಬ ಅನುಕೂಲ ಇದೆ. ಏನು ಆ ಥರ ಆಲೂಗೆಡ್ಡೆ ಬೆಳೆಯೋದ್ರಲ್ಲಿ ಲಾಸ್ ಇಲ್ಲ.
ಎಷ್ಟು ವಯಸ್ಸು ತಮ್ಮದು?
ನಮ್ಮದು ಇವಾಗ ಆಲ್ರೆಡಿ 43 ವರ್ಷ ರನ್ನಿಂಗ್ ಇದೆ.
43 ವರ್ಷಗಳಲ್ಲಿ ಏನೆಲ್ಲ ಅನುಭವಗಳನ್ನು ಪಡೆದುಕೊಂಡ್ರಿ. ಓದಿದರೆ ಈ ಥರ ಆಗ್ತಿತ್ತಂತ ಅನಿಸುತ್ತೆ?
ಖಂಡಿತವಾಗ್ಲೂ ಆಗ್ತಿರ್ಲಿಲ್ಲ. ಓದಿದರೆ ನಾವು ನಿಜವಾಗ್ಲೂ ಒಂದು ತಿಂಗಳಿಗೆ 50,000ನೋ 60,000ನೋ 1 ಲಕ್ಷನೋ ಸಂಬಳ ತಗೊಂಡಿದ್ರೆ ಅಲ್ಲೆಲ್ಲ ಜೀವನ ಮಾಡ್ಬೋದಾಯಿತು. ಹೈಟೆಕ್ಕಾಗಿ ಎಲ್ಲ ಬೆಂಗಳೂರಲ್ಲೋ ಮಂಗಳೂರಲ್ಲೋ ಇರ್ಬೋದಾಯಿತು. ಬಟ್ ಈ ಥರ ಒಂದು ಗಾಳಿ ಬೆಳಕು, ಈ ಥರ ಒಂದು ಸಮೃದ್ಧಿಯಾಗಿ ಒಂದು 4 ಜನದ್ದು ನಮ್ಮ ಹೆಸರನ್ನ ಗುರ್ತು ಮಾಡಿ ಬೆಳೆಯೋಕ್ಕಾಯ್ತಿರಲಿಲ್ಲ. ಎಲ್ಲೋ ಒಂದು ಕಡೆ ಒಂದು ಮನೇಲಿ ಆರಾಮಾಗಿ AC ರೂಮಲ್ಲಿ ಕಾರಲ್ಲಿ ಇರ್ಬೋದಾಯ್ತು. ಬಟ್ಟು ಇಲ್ಲಿ ನಮ್ಮದಾದಂಥ ಒಂದು ನಮ್ಮ ಜಮೀನಿಗೆ ಬರೋ ಅಂಥ ಕೆಲಸಗಾರರಿಗೆ ಒಂದು ಕಷ್ಟ ಸುಖ ಅವ್ರಿಗೆ ಹೆಲ್ಪ್ ಮಾಡೋಕ್ಕಾಯ್ತಿರ್ಲಿಲ್ಲ. ಇವಾಗ ಒಂದು 10 ಜನ ಪ್ರತಿದಿನ ಕೆಲಸ ಮಾಡ್ತಾರೆ, ಅವರಿಗೆಲ್ಲ 550ರಿಂದ 600 ರೂಪಾಯಿ ಸಂಬಳ. ನಾವೇ ಆದಂಥ ಒಂದು 10 ಜನನ ನೌಕರಿದಾರನ್ನ ಕೆಲಸ ಕೊಟ್ಟಂಗಿದೆ, ಅದರಿಂದ ಖುಷಿ.
ಆಲೂಗಡ್ಡೆಯನ್ನು ಬೀಜ ತರಿಸಿ ನೀವೇ ಬೆಳೆದು ನೀವೇ ಮತ್ತೆ ಮಾರಾಟ ಮಾಡ್ತೀರಲ್ವ?
ಆಲೂಗೆಡ್ಡೆ ಬೀಜ ತರಿಸ್ತೀವಿ, ಇಲ್ಲಿ ಎಲ್ಲ ರೈತರಿಗೆ ಸ್ವಲ್ಪ ಜನಕ್ಕೆ ಗೈಡೆನ್ಸ್ ಕೊಟ್ಟು ಆಲೂಗೆಡ್ಡೆ ಹಾಕಿಸ್ತೀವಿ, ಮತ್ತು ನಾವೇ ಅದನ್ನು ಇದನ್ನು ಮಾಡ್ತೀವಿ.
ವ್ಯಾಪಾರಕ್ಕೆ ಯಾವಾಗ ಇಳಿದ್ರಿ ಆಲೂಗಡ್ಡೆ ವ್ಯಾಪಾರ?
ನಮ್ಮದು ಆಲೂಗಡ್ಡೆ ವ್ಯಾಪಾರ ಒಂದು 15ರಿಂದ 16 ವರ್ಷ ಆಗಿದೆ ಈಗ ರನ್ನಿಂಗು. ಒಂದು 4-5 ವರ್ಷ ಆಲೂಗಡ್ಡೆ ವ್ಯವಸಾಯ ಮಾಡ್ಕೊಂಡೆಲ್ಲ ಇದ್ದು ಅದರೊಳಗೆ ಪಳ್ಕೊಂಡು ಆಮೇಲೆ ಆಲೂಗಡ್ಡೆಗೆ ನಾವು ವ್ಯಾಪಾರಕ್ಕೆ ಅಂತ ಶುರು ಮಾಡಿದ್ವಿ.
ಬರೀ ಆಲೂಗಡ್ಡೆ ವ್ಯಾಪಾರ ಮಾಡ್ತೀರಾ, ಶುಂಠಿ ವ್ಯಾಪಾರನೂ ಮಾಡ್ತೀರಾ?
ಶುಂಠಿ ವ್ಯಾಪಾರ ಇಲ್ಲ, ಆಲೂಗಡ್ಡೆ ವ್ಯಾಪಾರ ಮಾಡ್ತೀವಿ, ಮತ್ತು ಮೆಕ್ಕೆಜೋಳದ ವ್ಯಾಪಾರ ಮಾಡ್ತೀವಿ.
ಶುಂಠಿನೂ ತುಂಬ ವರ್ಷಗಳಿಂದ ಬೆಳ್ಕೊತ ಬಂದಿದ್ದೀರಲ್ವ?
ನಾವು ಜಾಸ್ತಿ ಬೆಳೆಯೋಕೆ ಹಿಡಿದು ಒಂದು 10 ವರ್ಷ ಆಯಿತು. ಮುಂಚೆ ಎಲ್ಲ ಒಂದು 20 ಕುಂಟೆ, 1 ಎಕರೆ 10 ಕುಂಟೆಗೆ ಹಾಕು, ಇವಾಗ ತುಂಬ ಜಾಸ್ತಿ ಹಾಕು.
ಆಲೂಗಡ್ಡೆ ವ್ಯಾಪಾರದಲ್ಲಿ ತೊಡಸ್ಕೊಂಡು ಬಂದರೆ ಶುಂಠಿ ವ್ಯಾಪಾರ ಯಾಕೆ ನೀವು ಕೈ ಹಾಕಲಿಲ್ಲ, ಅಥವಾ ಏನು ವ್ಯತ್ಯಾಸ ಆಯಿತು, ಅಥವಾ ಯಾಕೆ ಮಾಡಲಿಲ್ಲ?
ಅದರಲ್ಲಿ ಆಸಕ್ತಿ ಇಲ್ಲ ಸರ್. ಇದು ಆಲೂಗೆಡ್ಡೆ ಅಂದರೆ ಅದರದ್ದು ನಮಗೆ ಗೊತ್ತು, ಬೆಳಿಬೋದು, ಯಾವ ಥರ ಬೆಳೆಸ್ಬೋದು, ಯಾವ ಥರ ರೈತ್ರಿಗೆ ಕೊಟ್ಟರೆ ಯಾವ ಥರ ಬೆಳೆಸ್ತೀವಿ, ಈ ಥರ ಸೀಡ್ ಕೊಟ್ಟರೆ ಈ ಥರ ಬೆಳೀತಾರೆ. ಆಮೇಲೆ ಅದನ್ನು ಎಲ್ಲ ರೀತಿಲೂ ಅದರ ಐಡಿಯಾ ಇರೋದ್ರಿಂದ, ಅದ್ರ ಕಾಂಟ್ಯಾಕ್ಟ್ ಇರೋದ್ರಿಂದ ಆಲೂಗೆಡ್ಡೆಯಲ್ಲಿದ್ದೀವಿ, ಆ ಶುಂಠಿಲಿಲ್ಲ ಸರ್.
ಮಲೆನಾಡಿನಲ್ಲಿ ಬಹಳ ಪ್ರಮುಖವಾಗಿ ಶುಂಠಿ ಕಾಣಿಸ್ತಾ ಇತ್ತು. ಈಗ ಅರೆಮಲೆನಾಡು ಬಯಲುಸೀಮೆಗೆ ಬಂತು. ನೀವು 10 ವರ್ಷಗಳಿಂದ ಶುಂಠಿಯನ್ನು ಬೆಳೀತಿದ್ದೀರಿ. ಹೇಗಿದೆ ನಿಮ್ಮ ಅನುಭವ ಈ ಭಾಗದಲ್ಲಿ? ಬಸವಘಟ್ಟ, ನಿಟ್ಟೂರು, ಇನ್ನು ಬಾಗೇಶ್ವರ, ಇಲ್ಲೆಲ್ಲ ಸುಮಾರು ಜನ ಬೆಳೀತಿದ್ದಾರೆ. ಈಗ ಹಾಲಿ ಎಷ್ಟು ಶುಂಠಿಯನ್ನು ಹಾಕ್ಕೊಂಡಿದ್ದೀರಿ? ಹೋದ ವರ್ಷ ಎಷ್ಟು ಬೆಳೆದಿದ್ರಿ?
ಹೋದ ವರ್ಷ 10% ಹಾಕಿದ್ರು ಸರ್. ಈ ವರ್ಷ ಎಲ್ಲ ಒಂದು 50%ಯಿಂದ 60% ಆಗಿದೆ.
ಅಂದರೆ ಎಷ್ಟು ಎಕರೆ ಹಾಕಿದಿರಿ ನೀವು?
ನಾವು ಒಂದು 10 ಎಕರೆಗೆ ಹಾಕಿದ್ದೀವಿ ಸರ್. ಒಟ್ಟು ಟೋಟಲ್ಲಿ ನಮ್ಮ ಬಸವಘಟ್ಟ ಒಂದು ಊರಲ್ಲಿ 100 ಎಕರೆಗೆ ಶುಂಠಿ ಹಾಕಿದ್ದಾರೆ.
ಪ್ರತಿ ವರ್ಷವೂ ಒಂದು 4-6 ಎಕರೆ, 5-10 ಎಕರೆ ಬೆಳ್ಕೊತ ಬಂದಿದ್ದರೆ ಹೇಗೆ? ಈ ವರ್ಷನೇ ಹೆಚ್ಚ?
ಹೋದ ವರ್ಷ ಒಂದು 5 ಎಕರೆಗೆ ಮಾಡಿದ್ದು, ಈ ವರ್ಷ 10 ಎಕರೆಗೆ ಮಾಡಿದ್ದೀವಿ. ಹಿಂದಿನ ವರ್ಷ 2022ರಲ್ಲಿ ಒಂದು 3 ಎಕರೆಗೆ ಹಾಕಿದ್ದು, ಆಮೇಲೆ 2021ರಲ್ಲಿ 5 ಎಕರೆಗೆ ಹಾಕಿದ್ದು. ಬಟ್ ಪ್ರತಿ ವರ್ಷ 4ರಿಂದ 5 ಎಕರೆ ಇದ್ದೇ ಇರುತ್ತೆ.
ಒಳ್ಳೆ ಬೆಲೆ ಅಂದರೆ ಯಾವಾಗ ಸಿಕ್ತು ನಿಮಗೆ?
ನಮಗೆ ಹೋದ ವರ್ಷ ಒಳ್ಳೆ ಬೆಲೆ ಸಿಕ್ತು. ಹೋದ ವರ್ಷ ಒಂದು 6,000 5,500 ರೂಪಾಯಿ ಬೆಲೆ ಸಿಕ್ತು. ಅದಕ್ಕಿಂತ ಮುಂಚೆ ಎಲ್ಲ ನಮಗೆ ಒಂದು 3,000, 2,500, 4,000 ಇಷ್ಟೇ ಸಿಕ್ಕಿತ್ತು. ಹೋದ ವರ್ಷ ನಮ್ಗೆ ಒಳ್ಳೆ ರೇಟ್ ಸಿಕ್ತು, ಒಳ್ಳೆ ಬೆಲೆ ಸಿಕ್ತು.
ಹೇಳಿ, ಶುಂಠಿಯಲ್ಲಿ ಮತ್ತು ಆಲೂಗಡ್ಡೆಯಲ್ಲಿ ಪ್ರಮುಖವಾಗಿ ಏನು ಕೆಲಸಗಳನ್ನು ಮಾಡಲೇಬೇಕು, ಮಾಡಿದ್ರೇ ಅನುಕೂಲ, ಒಳ್ಳೆ ಇಳುವರಿ ಬರುತ್ತಂತ ಹೇಳ್ತೀರಿ?
ಶುಂಠಿ ಜನವರಿ ಫೆಬ್ರವರಿಯಲ್ಲೇ ಜಮೀನನ್ನ ಉಳುಮೆ ಮಾಡಿಸ್ಬೇಕು, ಮೇಯ್ನ್ ಇಂಪಾರ್ಟೆಂಟು. ಪಲ್ಟಿ ಮಾಡಿಸಿ ನೇಗಿಲಲ್ಲಿ ಅದಕ್ಕೆ ಎಲ್ಲ ಒಂದು ತಿಂಗಳು ಮುಂಚೆ ಸುಣ್ಣ, ತಿಪ್ಪೆಗೊಬ್ಬರನ ಎಕ್ಸಸ್ಸು ಹೊಡೆದು ಆಮೇಲೆ ಅದಕ್ಕೆಲ್ಲ ಸುಣ್ಣ ಎಲ್ಲ ಡ್ರೆಂಚಿಂಗ್ ಎಲ್ಲ ಚೆಲ್ಲಿ ಉಕ್ಕೆ ಹೊಡೆಸಿ, ಆಮೇಲೆ 18ರಿಂದ 20 ಅಡಿಗೆ ಒಂದು ಚಿಕ್ಕ JCBಲಿ ಟ್ರೆಂಚ್ಗಳು ಹೊಡೆಸಿ, ಆಮೇಲೆ ಗುಣಿ ಮಾಡಿಸ್ಬಿಟ್ಟು ಅದಕ್ಕೆ ಬೇವಿನ ಹಿಂಡಿ ಗೊಬ್ಬರ ಅದನ್ನೆಲ್ಲ ಫಸ್ಟು ಸ್ಟಾರ್ಟಿಂಗ್ ಏನು ನಾವು ಇಂಪಾರ್ಟೆಂಟು ಶುಂಠಿಗೆ ಏನು ಮಾಡ್ತೀವಿ ಅಂದರೆ, ಸ್ಟಾರ್ಟಿಂಗ್ ಏನು ಮಾಡ್ತೀವಿ ಅದೇ ನಮ್ಮ ಫೌಂಡೇಶನ್ನು, ಕೊನೆಗೆ ಮಾಡೋದೆಲ್ಲ ವ್ಯರ್ಥ. ಮಾರ್ಚ್ ತಿಂಗಳು ಫುಲ್ ಹಾಕಿದ್ರು ನಡೆಯುತ್ತೆ, ಫಸ್ಟಿಂದ ಲಾಸ್ಟ್ವರೆಗೂ ನಡೆಯುತ್ತೆ. ಆಮೇಲೆ ಮತ್ತೆ ಏನಾಗುತ್ತೆ ಅಂದರೆ ಮೇ ಜೂನಲ್ಲೆಲ್ಲ ಶುಂಠಿ ಹಾಕ್ತಾರೆ, ಅದೆಲ್ಲ ಇಳುವರಿ ಬರೋಲ್ಲ. ಫೆಬ್ರವರಿ ಮಾರ್ಚ್ ಇವೆರಡರಲ್ಲಿ ಏನು ಹಾಕ್ತೀವಿ ಅವು ತುಂಬ ಚೆನ್ನಾಗಿ ಬರುತ್ತೆ ಇಳುವರಿ. ಆಮೇಲೆಲ್ಲ 20 ಅಡಿ ಟ್ರೆಂಚ್ ಹೊಡಿಸ್ಬೇಕು, ನೀರು ನಿಲ್ಲಬಾರ್ದು, ಅದಕ್ಕೆಲ್ಲ ಔಷಧಿ ಸಿಂಪಡಣೆ ಮಾಡಬೇಕು. ಮೇಯ್ನು ಕೊಟ್ಟಿಗೆ ಗೊಬ್ಬರ ಜಾಸ್ತಿ ಹಾಕಬೇಕು. ಆ ಕೊಟ್ಟಿಗೆ ಗೊಬ್ಬರ ಎಲ್ಲಿ ನಾವು ಹಾಕ್ತೀವಿ ಅಲ್ಲಿವರೆಗೂ ತುಂಬಾ ರೋಗ ರುಜಿನ ಕಮ್ಮಿ ಬರುತ್ತೆ, ಇಳುವರಿ ಜಾಸ್ತಿ ಬರುತ್ತೆ.
ಆಲೂಗಡ್ಡೆಗೂ ಕೊಟ್ಟಿಗೆ ಗೊಬ್ಬರ ಬೇಕೇ ಬೇಕಲ್ವಾ?
ಕಂಪಲ್ಸರಿ ನೀವು 1 ಎಕರೆಗೆ ಕೊಟ್ಟಿಗೆ ಗೊಬ್ಬರ ಹಾಕಿ ಇನ್ನೊಂದು ಎಕರೆಗೆ ಕೊಟ್ಟಿಗೆ ಗೊಬ್ಬರ ಹಾಕಿಲ್ಲ ಅಂದರೆ 1 ಎಕರೆ ಕೊಟ್ಟಿಗೆ ಗೊಬ್ಬರ ಹಾಕಿರೋ ಆಲೂಗೆಡ್ಡೆ ಡಬಲ್ ಬರುತ್ತೆ, ಕೊಟ್ಟಿಗೆ ಗೊಬ್ಬರ ಇಲ್ಲ ಅಂದರೆ ಸಿಂಗಲ್ ಬರುತ್ತೆ. ಇಳುವರಿ ಆಟೋಮೆಟಿಕ್ಕಾಗಿ ಕಮ್ಮಿ ಆಗುತ್ತೆ. ಕೊಟ್ಟಿಗೆ ಗೊಬ್ಬರ ಕಂಪಲ್ಸರಿ ಯೂಸ್ ಮಾಡಲೇಬೇಕು.
ಹೋದ ವರ್ಷ ಎಷ್ಟಾಯಿತು ಆಲೂಗಡ್ಡೆ, ಈ ವರ್ಷ ಎಷ್ಟು ಪಡ್ಕೊಳ್ಳುವ ನಿರೀಕ್ಷೆಯಲ್ಲಿ ಇದ್ದೀರಿ?
ಹೋದ ಸತಿ ಒಂದು 1800 ಚೀಲ ಆಗಿತ್ತು, ಒಳ್ಳೆ ದುಡಿಮೆನೂ ಆಯಿತು. ಈ ವರ್ಷ ನಮ್ಮ ಪ್ರಕಾರ 3,000-3,500 ಚೀಲ ಆಗಬೇಕು. ನೋಡೋಣ, ಅದು ಇನ್ನೊಂದು 10 ದಿನ ಟೈಮ್ ಇದೆ, ಬಟ್ ಅದಕ್ಕೆ ಪ್ರಯೋಗ ಮಾಡ್ತೀವಿ. ಅವರೇಜು ಓಲಿ 3,000 ಅಂತೂ ಬೆಳಿತೀವಿ.
ನಿಮ್ಮ ಜಮೀನಲ್ದ ಬೇರೆಯವ್ರ ಜಮೀನಲ್ಲೂ ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ರಿ ಈಗಲೂ?
ಈಗೇನು ಬೇರೆ ಜಮೀನಲ್ಲಿ ಏನು ಹಾಕ್ತಾಯಿಲ್ಲ, ಇವಾಗೆಲ್ಲ ನಮ್ಮ ಸ್ವಂತ ಜಮೀನಲ್ಲೇ ಹಾಕಿಸ್ತಾಯಿದ್ದೀವಿ.
ಶುಂಠಿಗೆ ಯಾಕೆ ಬಂದ್ರಿ? ಇಲ್ಲೆಲ್ಲ ಏನು ಹಿಂದೆ ಶುಂಠಿ ಬೆಳಿತಿರಲಿಲ್ಲ, ನಿಮಗೆ ಹೇಗೆ ಈ ಒಂದು ವಿಚಾರ ಹೊಳಿತು, ಶುಂಠಿ ಬೆಳೆನೇ ಬೆಳಿಬೇಕನ್ನೋ ಒಂದು ಆಲೋಚನೆ ಹೇಗೆ ಬಂತು?
ಆಲೂರು ಮತ್ತು ಅರಕಲಗೂಡು, ಕಟ್ಟಾಯ ಮತ್ತು ಕಸಬ ಈ ಕಡೆ ಎಲ್ಲ ತುಂಬ ಅಭಿವೃದ್ಧಿಯಾಗಿ ತುಂಬಾ ಚೆನ್ನಾಗಿ ಶುಂಠಿ ಬೆಳೆಯೋಕ್ಕೆ ಶುರು ಮಾಡಿದ್ರು. 10ರಿಂದ 15 ವರ್ಷದ ಹಿಂದೆ ಇಲ್ಲೆಲ್ಲ ಬೆಳೀತಿರಲಿಲ್ಲ. 15 ವರ್ಷದ ಹಿಂದೆ ಅಲ್ಲಿ ಆ ಸೈಡು ಕಸಬಾ, ಆಲೂರು, ಅರಕಲಗೂಡು, ಸಕಲೇಶ್ಪುರ ಈ ಕಡೆ ಎಲ್ಲ ಬೆಳೆಯೋದು ನೋಡಿ, ಅಲ್ಲಿ ದುಡಿಮೆ ನೋಡಿ ಎಲ್ಲ ನಮ್ಮ ದುದ್ದ ಹೋಬಳಿ ಆವಾಗ ಶುರುವಾಗಿದ್ದು. ನಾವು ಆಲೂಗೆಡ್ಡೆ ಬೆಳೆದಂಗೆ ಶುಂಠಿ ಬೆಳಿಬೋದು, ಶುಂಠಿಗೆ ತುಂಬ ಈಸಿ, ಶುಂಠಿ ಯಾಕೆ ಬೆಳಿಬಾರ್ದು ನಾವು ಕೃಷಿಕರಾಗಿ, ಶುಂಠಿಲಿ ಅಷ್ಟೊಂದು ಲಾಭ ಇರುವಾಗ ಅದನ್ನೇ ನಾವು ಬೆಳೆಯೋಕ್ಕಾಗಲ್ವ. ಆಗ 5 ಚೀಲ 10 ಚೀಲ 1 ಎಕರೆ 2 ಎಕರೆಗೆ ಹಾಕೊಂಡು ಹಾಕೊಂಡು ಶುಂಠಿ ತುಂಬ ಚೆನ್ನಾಗಿ ಬೆಳೀತಾರೆ. ಚಂದ್ರಾಪುಣದವರೆಗೂ ಶುಂಠಿ ಬೆಳೆಯೋದು ರೂಢಿಯಾದರು. ಮತ್ತು ಈ ಕಡೆ ಅರಸೀಕೆರೆ, ಕಡೂರು, ಎಂಟೇರಿ ಇವಾಗೆಲ್ಲ ಶುಂಠಿ ಬೆಳೆ ಎಲ್ಲ ಕಡೆಯೂ ಈ ಒಂಥರ ರಾಗಿ ಬೆಳೆದಂಗೆ ಬೆಳೀತಾ ಇದ್ದಾರೆ. ತುಂಬಾ ಚೆನ್ನಾಗಿ ಬೆಳೀತಾ ಇದ್ದಾರೆ. ಅದರಲ್ಲಿ ಚೆನ್ನಾಗಿ ದುಡಿಮೆನೂ ಇತ್ತು. ಹೋದ ವರ್ಷ ಎಲ್ಲ ತುಂಬಾ ಚೆನ್ನಾಗಿ ದುಡಿಮೆ ಇದೆ.
ಶುಂಠಿಯಲ್ಲಿ ಮಲೆನಾಡಿನಲ್ಲಿ ಕಾಣಿಸೋ ರೀತಿಯಲ್ಲಿ ಕೊಳೆ ರೋಗ ಇಲ್ಲಿ ಬರಲಿಕ್ಕಿಲ್ಲ ಅಲ್ವಾ?
ಇಲ್ಲಿಯೂ ಬರುತ್ತೆ ಕೊಳವೆ ರೋಗ, ಆದರೆ ಮಲೆನಾಡು ಏರಿಯಾದಷ್ಟು ಬರಲ್ಲ, ಇಲ್ಲಿ ಒಂದು ಸ್ವಲ್ಪ ಕಮ್ಮಿ. ಬಟ್ ಇವಾಗೆಲ್ಲ ಮೆಡಿಷನ್ ಬಂದಿದೆ, ಅದನ್ನೆಲ್ಲ ನಿಲ್ಲಿಸ್ಬೋದು. ಯಾವುದೋ ಒಂದು ತಗ್ಗಿನ ಜಾಗದಲ್ಲಿ ಅದನ್ನು ಸರಿಯಾದ ರೀತಿಲಿ ಟ್ರಂಚ್ ಹೊಡಿಸ್ತಲೆ, ಅವರು ಸರಿಯಾದ ರೀತಿಲಿ ಗೊಬ್ಬರ ಹಾಕ್ತಲೆ, ಅವೆಲ್ಲ ವಿಧಾನಗಳು ಗೊತ್ತಿಲ್ಲದಲ್ಲೇ ಮಾಡಿದಾಗ ಅಂಥ ಒಂದು ಟೈಮಲ್ಲಿ ಸಿಚುವೇಷನಲ್ಲಿ ರೋಗ ಬೀಳುತ್ತೆ.
ಮೆಕ್ಕೆಜೋಳವನ್ನು ವರ್ಷವೂ ಬೆಳೀತಿದ್ರಿ, ಎಷ್ಟು ವಿಸ್ತೀರ್ಣದಲ್ಲಿ ಹಾಕ್ಕೊಳ್ತೀರಿ? ಹೋದ ವರ್ಷ ಎಷ್ಟು, ಈ ವರ್ಷ ಎಷ್ಟು ಬೆಳೆದಿದ್ರಿ?
ಮೆಕ್ಕೆಜೋಳನ ಒಂದು ವಿಸ್ತೀರ್ಣ ಒಂದು 10 ಎಕರೆ 15 ಎಕರೆಗೆ ಹಾಕ್ತೀವಿ. ಮೆಕ್ಕೆಜೋಳ ಏನಾಗಿದೆ ಅಂದರೆ ಬರೀ ಮೆಕ್ಕೆಜೋಳ ಹಾಕಿ ಹಾಕಿ ಒಂದು ಸ್ವಲ್ಪ ಇಳುವರಿ ಕಮ್ಮಿ ಆಗಿದೆ. ಹಾಗಾಗಿ ಒಂದು ಸ್ವಲ್ಪ ಮೆಕ್ಕೆಜೋಳಗಳನ್ನ ಒಂದು ಸ್ವಲ್ಪ ಕಮ್ಮಿ ಮಾಡಿ ಬೇರೆ ಈ ಟೊಮೊಟೊ, ಕೋಸು ಈ ಥರ ಬೆಳೆಗಳನ್ನ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊತಾ ಇದೆ.
ತರಕಾರಿಯನ್ನು ಬೆಳ್ಕೊಳ್ತೀರಾ?
ತರಕಾರಿ ಬೆಳಿತೀವಿ, ಬಟ್ ಟೊಮೊಟೊ ಕಮ್ಮಿ, ಕೋಸು ಒಂದು ಬೆಳೆ, ಬೇರೆ ಇನ್ಯಾವುದು ಬೆಳೆಯೋಕೆ ಅದಕ್ಕೆ ಒಂದು ಸ್ವಲ್ಪ ಕಾಸ್ಟು ಜಾಸ್ತಿ ಬರುತ್ತೆ. ಬಟ್ ದುಡಿಮೆ ಇದೆ. ಬಟ್ ಅದರಲ್ಲಿ ಏನಪ್ಪ ಅಂದರೆ ಲೇಬರ್ದು ಒಂದು ಸ್ವಲ್ಪ ಮೇಂಟೆನೆನ್ಸು ತುಂಬ ಕಷ್ಟ, ಇನ್ ಟೈಮಿಗೆ ಮಾಡಬೇಕು, ಅವೆಲ್ಲ ಮಾಡೋಕ್ಕಾಗೋದಕ್ಕೆ ಸ್ವಲ್ಪ ಕಮ್ಮಿ ಮಾಡಿದೆ.
ಮೊದಲು ಆಲೂಗಡ್ಡೆ ಹಾಕ್ಕೊಂಡ್ರಿ, ಆಮೇಲೆ ಅದರಲ್ಲಿ ಅಭಿವೃದ್ಧಿ ಆದರೆ ಶುಂಠಿಯನ್ನು ಬೆಳಿಲಿಕ್ಕೆ ಶುರು ಮಾಡಿದ್ರಿ, ಅದರಲ್ಲೂ ದುಡ್ಡು ಕಂಡಿದ್ದೀರಿ. ವರ್ಷ ವರ್ಷಕ್ಕೂ ವರ್ಷ ವರ್ಷಕ್ಕೂ ನಿಮ್ಮ ಜಮೀನು ಬೇರೆಯವ್ರ ಜಮೀನನ್ನು ತೆಗೆದುಕೊಂಡು ಅಲ್ಲಿ ಕೃಷಿ ಮಾಡ್ಕೊತ ಬೆಳೀತಾ ಬೆಳೀತಾ ಆಸ್ತಿನೂ ಮಾಡಿದಿರಿ. ನೋಡಿ, ಎಷ್ಟೋ ಕಡೆಗೆ ತಾವು ಹೇಳಿದಂಗೆ ತಿಂಗಳಿಗೆ 25,000 50,000 ರೂಪಾಯಿ ಸಂಬಳ ಬರ್ಬೋದು ಅಷ್ಟೇ, ಅದ್ರ ಮೇಲೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಹಾಗಲ್ಲ, ನೀವು ಎಷ್ಟು ಶ್ರಮ ಪಡ್ತೀರೋ ಅಷ್ಟು ಪ್ರತಿಫಲ, ಬೆಳವಣಿಗೆ ಅಲ್ವಾ?
ಹೌದು ಸರ್, ನಮ್ಮ ಶ್ರಮ ಎಷ್ಟಿದೆ ಅಷ್ಟು ದುಡಿಮೆ. ಒಂದು ತಿಂಗಳು ಒಬ್ಬರು ಡಾಕ್ಟ್ರು ಅವ್ರಿಗೆ ಬರೋದೇ 1 ಲಕ್ಷ, 1,10,000 ಮಾಡೋಕ್ಕಾಗಲ್ಲ. ಬಟ್ ಇಲ್ಲಿ ಒಬ್ಬ ರೈತ ಮನ್ಸು ಮಾಡಿದರೆ ಒಂದು ತಿಂಗಳಲ್ಲಿ 3 ಲಕ್ಷ ದುಡಿಯೋ ಕೆಪಾಸಿಟಿ ಇದೆ. ಒಬ್ಬ ರೈತನಿಗೆ ಇಷ್ಟೇ ಸಂಬಳ ಅಂತ ಯಾರೂ ಹೇಳೋಕ್ಕಾಗಲ್ಲ. ಒಬ್ಬ ರೈತ ಎಷ್ಟು ಶ್ರಮ ಪಡ್ತಾನೆ ಅಷ್ಟು ಆದಾಯ ಇದೆ. ಒಬ್ಬರು ಡಾಕ್ಟ್ರು ಅವರಿಗೆ ಒಂದು ತಿಂಗಳಿಗೆ 1 ಲಕ್ಷ ಸಂಬಳ ಅಂದರೆ 1 ಲಕ್ಷ ಸಂಬಳ, 1,01,000 ಕೊಡಲ್ಲ ಅವರಿಗೆ ಅಲ್ವಾ? ರೈತನಿಗೆ ಹಂಗಲ್ಲ, ಒನ್ ಟೈಮ್ 1-2 ಅವರ್ ಕೆಲಸ ಜಾಸ್ತಿ ಮಾಡಿದರೆ ಒಂದು ತಿಂಗಳಲ್ಲಿ 20,000 ಜಾಸ್ತಿ ಮಾಡ್ಕೋಬೋದು. ಬಟ್ ಅವ್ರದ್ದು ಹಾಗಾಗಲ್ಲ.
ವ್ಯಾಪಾರ ಶುರು ಮಾಡಿ ಆಲೂಗಡ್ಡೆದು ಮೆಕ್ಕೆಜೋಳದ್ದು ಎಷ್ಟು ವರ್ಷ ಆದಂಗೆ ಆಯಿತು?
ನಾವು ಆಲೂಗಡ್ಡೆ ಜೋಳ ಶುರು ಮಾಡಿ ಒಂದು 14ರಿಂದ 15 ವರ್ಷ ಆಗಿದೆ.
ಆ ಕ್ಷೇತ್ರದಲ್ಲಿನೂ ಬೆಳೆದಿದ್ದೀರಿ, ಆ ದುಡ್ಡನ್ನು ಕೃಷಿಗೆ ಹಾಕಿದ್ದೀರಲ್ವ?
ಈ ವ್ಯಾಪಾರದಲ್ಲಿ ಕಮ್ಮಿ ದುಡಿಮೆ, ಬಟ್ ಕೃಷಿಲಿ ಇದೆಲ್ಲ ಮಾಡಿರೋದೆಲ್ಲ ಕೃಷಿಲಿ. ವ್ಯಾಪಾರದಲ್ಲಿ ದುಡಿದಿರೋದು ಯಾವುದನ್ನು ಇದಕ್ಕೆ ಬಳಸ್ಕೊಂಡಿಲ್ಲ, ಅಲ್ಪ ಸ್ವಲ್ಪ ಬಳಸ್ಕೊಂಡಿದ್ದೀವಿ ಅಲ್ಲಿಗೆ ಏನೋ ಬೇಕಾಗುವಷ್ಟನ್ನು. ಇನ್ನು ಮಿಕ್ಕಿದ್ದೆಲ್ಲ ಕೃಷಿಲೇ ಮಾಡಿರೋದು. ವ್ಯವಸಾಯದಲ್ಲಿ ತುಂಬಾ ದುಡಿಮೆ ಮಾಡ್ಬೋದು, ತುಂಬಾ ದುಡ್ಡು ಮಾಡ್ಬೋದು.
ಎಷ್ಟು ಜನಗಳಿಗೆ, ರೈತರಿಗೆ ಆಲೂಗಡ್ಡೆ ಬಿತ್ತನೆಯನ್ನು ತರಿಸಿಕೊಡ್ತೀರಿ, ಆಮೇಲೆ ಖರೀದಿ ಮಾಡ್ತೀರಿ? ಮೆಕ್ಕೆಜೋಳದ ವಿಷಯನಾಗಿ ನೀವೇನಾದರೂ ಬಿತ್ತನೆ ಬೀಜ ಕೊಡ್ತೀರಾ, ಖರೀದಿ ಮಾಡ್ತೀರಾ, ಹೇಗೆ?
ಅವ್ರಿಗೆ ಈಗ ಆಲೂಗಡ್ಡೆ ಬೇಕು ಅಂದ್ರೆ ಆಲೂಗಡ್ಡೆ ಒಂದು ಮ್ಯಾಕ್ಸಿಮಮ್ಮು ಒಂದು 250ರಿಂದ 300 ಜನಕ್ಕೆ ನಾವು ಬೆಳವಣಿಗೆ ಮಾಡೋಕ್ಕೆ ಅವ್ರಿಗೆ ಆ ಒಂದು ಆಲೂಗೆಡ್ಡೆ ಕ್ರೆಡಿಟ್ ಕೊಡೋದು, ಅವರಿಗೆ ಔಷಧಿ ಕೊಡೋದು, ಆಮೇಲೆ ಅವರಿಗೆ ಗೊಬ್ಬರ ಕೊಡೋದು, ಒಂದು ಎಲ್ಪು. ಏಕೆಂದರೆ ಈಗ ರೈತರು ಎಲ್ಲ ಒಂದೇ ಸಮಕ್ಕೆ ದುಡ್ಡು ಇಟ್ಕೊಂಡಿರಲ್ಲ, ಬಟ್ ಇವತ್ತು ಇರುತ್ತೆ, ಬಟ್ ನಾಳೆ ಇರಲ್ಲ. ಆ ಒಂದು ಇನ್ ಟೈಮಿಗೆ ಅವ್ರಿಗೆ ಔಷಧಿ ಸ್ಪ್ರೇ ಸಿಂಪರಣೆ ಮಾಡೋಕ್ಕೆ ಅವ್ರಿಗೆ ದುಡ್ಡಿನ ವ್ಯವಸ್ಥೆ, ಮತ್ತು ಆಲೂಗೆಡ್ಡೆ ಹಾಕೋಕ್ಕೆ ಆಲೂಗೆಡ್ಡೆ ಗೊಬ್ಬರ ಅಂತ ಒಂದು ನಮ್ಮ ಕೈಲಿ ಆದಂಥ ಒಂದು ಸಹಾಯನ ಅವರಿಗೆ ಮಾಡ್ತೀವಿ. ಬಟ್ ಅವರೇ ಬೆಳೆದಾಗ ಮತ್ತೆ ನಾವೇ ತುಂಬ್ಕೋತೀವಿ, ಮತ್ತು ನಮಗೆ ಕೊಡ್ತಾರೆ, ಮತ್ತು ನಾವು ತುಂಬಲಿಲ್ಲ ಅಂದರೆ ದುಡ್ಡು ಕೊಡ್ತಾರೆ. ಬಟ್ ಅವ್ರದ್ದಾದಂಥ ಒಂದು ರೈತರು ಯಾರೂ ಏನು ಇವತ್ತಿನ ಇದರಲ್ಲಿ ಮೋಸ ಮಾಡೋರು ಯಾರಿಲ್ಲ. ಎಲ್ಲ ರೈತರು ನಿಜವಾಗ್ಲೂ ಇವಾಗ ಎಲ್ಲ ಹಿಂದೆ ಇತ್ತು ತುಂಬ ದುಡ್ಡಿಗೆ ಮೋಸ ಇದು ಇತ್ತು, ಈಗ ಯಾರೂ ಆ ಥರ ಮಾಡೋಕ್ಕೋಗಲ್ಲ. ಈಗೆಲ್ಲ ತುಂಬ ಚೆನ್ನಾಗಿದ್ದಾರೆ.
ಬೇಸಾಯದಲ್ಲೂ ಸೋತಿಲ್ಲ, ವ್ಯಾಪಾರದಲ್ಲೂ ಹೇಳ್ಕೊಳ್ಳುವ ಅಡೆತಡೆಗಳು ತೊಂದರೆಗಳು ಕಾಣಿಸ್ಕೊಂಡಿಲ್ಲ ಅಲ್ವಾ?
ಇಲ್ಲ ಸರ್, ವ್ಯವಸಾಯದಲ್ಲೂ ನಮಗೇನು ತೊಂದರೆ ಆಗಿಲ್ಲ, ವ್ಯಾಪಾರದಲ್ಲೂ ಏನು ತೊಂದರೆ ಆಗಿಲ್ಲ. ಯಾವುದೇ ಥರದ ರೈತರು ಇವತ್ತರವರೆಗೂ ನಮ್ಗೆ ಯಾರೂ ಮೋಸ ಮಾಡಿಲ್ಲ ಸರ್.
ಒಬ್ಬ ಯುವಕ ಮನಸ್ಸು ಮಾಡಿದರೆ ಏನೆಲ್ಲ ಬೆಳವಣಿಗೆ ಮಾಡಲಿಕ್ಕೆ ಅವಕಾಶಗಳಿದಾವೆ, ಮಾಡ್ಕೊಳ್ಳಿಕ್ಕೂ ಮಾರ್ಗಗಳಿದಾವೆ ಅಂತ ಅಂದ್ಕೊಂಡು ಹೇಳ್ತಾ ಇದ್ರಿ. ಶ್ರಮಪಟ್ಟು ಶ್ರಮಪಟ್ಟು ದುಡಿಮೆ ಮಾಡ್ತಾ ಹೋದರೆ ಅಗಾಧವಾಗಿ ಬೆಳಿಬೋದು ಅನ್ನೋದಕ್ಕೆ ನೀವು ಒಳ್ಳೆಯ ಉದಾಹರಣೆ. ಎಷ್ಟೋ ಜನ ಹೇಳ್ತಾರಲ್ಲ, ಕೃಷಿ ಪ್ರಯೋಜನ ಇಲ್ಲ, ದುಡ್ಡು ಮಾಡಲಿಕ್ಕಾಗಲ್ಲ, ಆಮೇಲೆ ಆ ಬೆಳೆ ಮಾಡಿದ್ರೆ ಕೈಗೆ ಹತ್ತೋದಿಲ್ಲ, ಲಾಭ ಸಿಗೋದಿಲ್ಲ ಅಂತ ಅಂದ್ಕೊಂಡು ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಒಂದು ಪ್ಲ್ಯಾನ್ ಮಾಡಬೇಕು. ಈಗ ಒಂದು ಮಗುನ ಎಜುಕೇಷನ್ ಮಾಡಿಸ್ಬೇಕು ಅಂದರೆ LKG ಮಾಡಿಸ್ಬೇಕು, ಆಮೇಲೆ ಪ್ರೀ KG ಮಾಡಿಸ್ಬೇಕು, CB syllabus ಮಾಡಿಸ್ಬೇಕು. ಆ ಥರ ಮೈಂಡು ನಮ್ಮಲ್ಲಿ ಏನಿರುತ್ತೆ, ನಾವು ಬೆಳೆನ ಯಾವ ಥರ ಉಳುಮೆ ಮಾಡಬೇಕು, ನಾವು ಯಾವ ಥರ ವ್ಯವಸಾಯ ಮಾಡಬೇಕು, ಆ ಇನ್ ಟೈಮಿಗೆ ನಾವು ಆಲೂಗೆಡ್ಡೆ ಹಾಕ್ಬೇಕು, ಗೊಬ್ಬರ ಹಾಕ್ಬೇಕು, ಔಷಧಿ ಹಾಕ್ಬೇಕು, ಅದನ್ನೆಲ್ಲ ಸರಿಯಾದ ರೀತಿಲಿ ಸರಿಯಾದ ಮಾರ್ಗದಲ್ಲಿ ಮಾಡಿದರೆ ಖಂಡಿತವಾಗ್ಲೂ ವ್ಯವಸಾಯದಲ್ಲಿ ಒಂದೇ ಒಂದು ರೂಪಾಯಿ ಲಾಸ್ ಆಗಲ್ಲ ಸರ್.
ಪರಿಶ್ರಮ ಮತ್ತು ಜಾಣತನ. ಶುಂಠಿಯಲ್ಲಿ ನೀರು ಸೋಸ್ಕೊಂಡು ಹೋಗಲೇಬೇಕು, ನೀರು ನಿಂತಂದರೆ ಕಷ್ಟ, ಆಲೂಗಡ್ಡೆಯಲ್ಲೂ ಹಾಗೆ ಅಲ್ವಾ?
ಆಲೂಗೆಡ್ಡೆನೂ ಅವಾಗ ಅದೇ ಥರನೇ, ಶುಂಠಿನೂ ಅದೇ ಥರನೇ. ಆದರೆ ಆಲೂಗೆಡ್ಡೆ ಒಂದು 100 ಅಡಿ ಇದ್ದರೂ ನೀರು ಹೋದರೂ ನಡೆಯುತ್ತೆ, ಏನು ಸಮಸ್ಯೆ ಇಲ್ಲ. ಶುಂಠಿದು ಆ ಥರ ಆಗಲ್ಲ. 20 ಅಡಿ 18 ಅಡಿಗೆ ಒಂದು ಟ್ರಂಚ್ ಬೇಕು. ಆ ಟ್ರಂಚು ಶೀತಾಂಶನ ಎಳಿಬೇಕು. ಆ ಟ್ರಂಚು ಆ ಶುಂಠಿಯಿಂದ ಕೆಳಗಡೆ ಇರಬೇಕು. 1.75 1.5 ಅಡಿ ಕೆಳಗಡೆ ಇದ್ದಾಗ ಆ ಶುಂಠಿ ನೀರೆಲ್ಲ ಹೋದರೆ ಅದು ಶುಂಠಿ ರೋಗ ಬೀಳಲ್ಲ, ಇಳುವರಿ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ.
ಈ ವರ್ಷದ ಶುಂಠಿಯ ಒಂದು ಬೆಳವಣಿಗೆ ಅಥವಾ ಧಾರಣೆಯ ಪರಿಸ್ಥಿತಿ ಏನಾಗ್ಬೋದು ಅಂತ ಹೇಳ್ತೀರಿ? ಹೋದ ವರ್ಷ ಏನೆಲ್ಲ ಆಯಿತು, 10,000 ರೂಪಾಯಿ ತನಕ ಹೋಯಿತು ಒಂದು ಚೀಲಕ್ಕಲ್ವಾ?
10,000 ಆಯಿತು. ಬಟ್ ಎಲ್ಲರಿಗೂ 10,000ನೇ ಸಿಗಲಿಲ್ಲ ರೈತರಿಗೆ. ಮ್ಯಾಕ್ಸಿಮಮ್ಮು ಒಂದು 5,000ರಿಂದ 5,500, 6,000 ರೂಪಾಯಿ ಒಂದು ನಿಗದಿಯಾದ ರೇಟು ಎಲ್ಲರಿಗೂ ಸಿಕ್ತು. 10,000 ಯಾರಿಗೋ ಒಬ್ಬರು ಸಿಕ್ಕಿರುತ್ತೆ, ಅದೆಲ್ಲ ಲೆಕ್ಕಕ್ಕಿಲ್ಲ. ಒಂದು 5,000ರಿಂದ 6,000 ರೂಪಾಯಿ ನಿಗದಿ ರೇಟು ಎಲ್ಲರಿಗೂ ಸಿಕ್ತು. ಹೋದ ಸತಿ ಶುಂಠಿ ಬೆಳೆಗಾರರು ಯಾರು ಬೆಳೆದಿದ್ರು ಅವ್ರಿಗೆಲ್ಲ ಪ್ರತಿಯೊಬ್ಬರಿಗೂ ಒಳ್ಳೆ ದುಡಿಮೆ ಆಯಿತು. ಇವಾಗ ನೋಡಿ, ಟೀಚರ್ಸು, ಮಾಸ್ಟ್ರು, ಈಗೆಲ್ಲ ಕೃಷಿ ಬಗ್ಗೆ ತುಂಬ ಜನ ಡಾಕ್ಟ್ರು ಎಲ್ಲ ಕೃಷಿ ಬಗ್ಗೆ ಬರೋಕ್ಕೆ ಇಷ್ಟಪಡ್ತಾವ್ರೆ ಹೊರತು ಈಗ ಯಾರೂ ನಾವು 1.5 ಲಕ್ಷ ಸಂಬಳ ಬರ್ತೈತೆ, ನಾನು ಅಲ್ಲೇ ಇರಬೇಕು ಇಲ್ಲೇ ಇರಬೇಕು ನನಗೆ ಆ ಥರ ಇಲ್ಲ. ಅದು 1 ಲಕ್ಷ ಸಂಬಳ ಬಂದರೆ ಅವರಿಗೆ ರಿಟೈರ್ಮೆಂಟು 50 ವರ್ಷ, 47, 48, 50 ವರ್ಷಕ್ಕೆ ರಿಟೈರ್ಮೆಂಟ್ ಆಗುತ್ತೆ. ಆಮೇಲಾದರೂ ವ್ಯವಸಾಯ ಬೇಕು. ಎಲ್ಲ ವ್ಯವಸಾಯನೇ ಮಾಡಲಿಲ್ಲ ಅಂದರೆ ಎಲ್ಲಿ ಜೀವನ ಮಾಡೋಕ್ಕಾಗುತ್ತಾ? ರಾಗಿ ಇಲ್ಲ ಅಂದರೆ, ಅದಕ್ಕೆ ಭತ್ತ ಇಲ್ಲ ಅಂದರೆ, ಆ ತೆಂಗಿನಕಾಯಿ ಇಲ್ಲ ಅಂದರೆ ಜೀವನ ಮಾಡೋದು ತುಂಬ ಕಷ್ಟ. ಆದ್ದರಿಂದ ರೈತನಿಗೆ ಎಲ್ಲ ನಾವು ಎಲ್ಲ ಎಜುಕೇಷನ್ ಮಾಡ್ಕೊಂಡು ನಾವು ಡಿಪಾರ್ಟ್ಮೆಂಟಲ್ಲೇ ಇರಬೇಕು ಅಂದರೆ ರೈತರಿಗೆ ಬೆಳೆಯೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ದುಡ್ಡನ್ನು ಎಷ್ಟಾದರೂ ಮಾಡ್ಬೋದು, ಎಷ್ಟಾದರೂ ತರ್ಬೋದು. ಒಂದು ಆಲೂಗೆಡ್ಡೆ, ರಾಗಿ, ಜೋಳ, ತೆಂಗಿನಕಾಯಿ, ಒಂದು ಕೊಬ್ಬರಿ, ಒಂದು ಟೊಮೊಟೊ, ಒಂದು ಸೌತೆಕಾಯಿ, ತರಕಾರಿ, ಈ ಥರ ಎಲ್ಲ ರೈತರಿಗೆ ಬೆಳಿಲಿಲ್ಲ ಅಂದರೆ ಎಷ್ಟು ದುಡ್ಡು ಕೊಟ್ಟು ತಗೊಂಡು ತಿನ್ನೋಕ್ಕೆ ಸಾಧ್ಯ? ಅವರು 2 ಲಕ್ಷ ಸಂಬಳ ತಗೊಂಡ್ರು 150 ರೂಪಾಯಿ ಟೊಮೆಟೊ ಹಣ್ಣು ತಗೊಂಡ್ರೆ ಅವ್ರು ಟೊಮೆಟೊ ಹಣ್ಣಿನ ದುಡ್ಡಿಗಾಗಲ್ಲ. ಬಟ್ ಒಬ್ಬ ರೈತ ಅದನ್ನು 2 ಗಿಡ ಹಾಕ್ಕೊಂಡು ಅವ್ನು ಟೊಮೆಟೊ ಹಣ್ಣು ಥರ ದುಡ್ಡನ್ನು ಉಳಿಸ್ಬೋದು.
ನಿಜ, ಚೆನ್ನಾಗಿದೆ ಅನುಭವಗಳು ಪ್ರಕಾಶ್ ಅವರೇ. ತಾವು ನೋಡಿ ಅಷ್ಟೇನು ಓದಲಿಲ್ಲ, ಆದರೂ ಏನೋ ಬದುಕು ಅತಂತ್ರ ಪರಿಸ್ಥಿತಿಲಿತ್ತು. ನೋಡ್ತಾ ನೋಡ್ತಾ ಅದೇನೋ ಸುಯೋಗ ಕೂಡಿ ಬಂತು. ನಿಮ್ಮ ಜಮೀನು ಬೇರೆಯವ್ರ ಜಮೀನನ್ನು ತೆಗೆದುಕೊಂಡು ಚೆನ್ನಾಗಿ ಕಷ್ಟಪಟ್ರಿ, ಆಲೂಗಡ್ಡೆಯಲ್ಲಿ ದುಡ್ಡು ಕಂಡಿರಿ, ಶುಂಠಿಯಲ್ಲಿನೂ ಏನು ಕಡಿಮೆ ಇಲ್ಲ, ಮತ್ತು ಖರ್ಚು ಹಾಗೇ ಇರುತ್ತೆ, ಮತ್ತೆ ಹಾಕ್ತಾ ಇರಬೇಕು ಗೊಬ್ಬರಕ್ಕೆ ಮತ್ತೊಂದು ಮಗದೊಂದಕ್ಕೂ ಅಲ್ವಾ?
ಹೌದು ಸರ್, ಈಗ ಖರ್ಚು ಏನಾಗುತ್ತೆ ಅಂದರೆ ವ್ಯವಸಾಯಕ್ಕೆ ನಾವು ಒಂದು 50,000 1 ಲಕ್ಷ ದುಡಿಮೆ ಮಾಡಿದ್ವಿ ಅಂದರೆ ಅದರಲ್ಲಿ ಒಂದು 25, 30, 40 ಸಾವಿರ ನಮ್ಮ ಬ್ಯಾಂಕಲ್ಲೋ, ನಮ್ಮ ಮನೆಯಲ್ಲೋ, ನಮ್ಮ ಬೀರಲ್ಲೋ ಇಟ್ಕೊಬಿಡ್ಬೇಕು. ನಮಗೆ 1 ಲಕ್ಷ ಬಂದ ತಕ್ಷಣವೇ ನಾಳೆ ಬೆಳಿತೀವೋ ಬಿಡ್ತೀವೋ ಗೊತ್ತಿರಲ್ಲ, ಅದರಲ್ಲಿ ಹೋಗಿ ಚೈನ್ ತಗೊಳೋದು, ನಾವು ಬಾವಿ ಕೊರ್ಸೋದು, ಕಾರ್ ತಗೊಳೋದು, ಆ ಥರ ಜೀವನ ಮಾಡೋಕೆ ಹೋದಾಗ ಏನಾಗುತ್ತೆ, ಆ ಇನ್ ಟೈಮಿಗೆ ನಮಗೆ ಆಲೂಗಡ್ಡೆ ಬೇಕು ಅಂದರೆ ಆಲೂಗಡ್ಡೆ ತಂದು ಹಾಕೋಕ್ಕಾಗಲ್ಲ, ಗೊಬ್ಬರ ಬೇಕು ಅಂದ್ರೆ ಗೊಬ್ಬರ ತಂದು ಹಾಕೋಕ್ಕಾಗಲ್ಲ, ಔಷಧಿ ಬೇಕು ಅಂದರೆ ಔಷಧಿ ಹೊಡಿಯೋಕ್ಕಾಗಲ್ಲ. ಆ ರೈತರು ಏನು ಬೆಳಿತೀವಿ ಅದರಲ್ಲಿ ಒಂದು 35ರಿಂದ 40% ಅವರು ಮನೇಲಿ ಇಡೋ ಒಂದು ಕಾರ್ಯಕ್ರಮ ಮಾಡ್ಕೋಬೇಕು. ಅದ್ಬಿಟ್ಟು ಇವಾಗ 2 ಲಕ್ಷ ಆಯಿತು ಅಂದರೆ 2 ಲಕ್ಷನ ಒಂದು ಯಾವುದೋ ಒಂದು ಇದಕ್ಕೆ ಖರ್ಚು ಮಾಡಿಬಿಡೋದು, ಆಮೇಲೆ ಗೊಬ್ಬರ ಹಾಕೋ ಟೈಮಲ್ಲಿ ಇರಲ್ಲ, ಔಷಧಿ ಹೊಡೆಯೋ ಅಂಥ ಒಂದು ಟೈಮಲ್ಲಿ ರೈತರು ಫೇಲ್ ಆಗ್ತಾರೆ.
ಪ್ರಕಾಶ್ ಅವರು ನಿಮ್ಮ ಒಳ್ಳೆಯ ಅನುಭವಗಳನ್ನು ಹಂಚಿಕೊಂಡ್ರಿ. ಕೃಷಿಯಲ್ಲಿ ಹೀಗೂ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ಭಾಳ ಚೆನ್ನಾಗಿ ಹೇಳಿದಿರಿ. ಬೇಸಾಯದಲ್ಲಿ ಯಾಕೆ ಸೋಲು ಬರುತ್ತೆ, ಬೇಸಾಯದಲ್ಲಿ ಯಾಕೆ ಬೆಳಿಲಿಕ್ಕೆ ಆಗೋದಿಲ್ಲ ಅನ್ನೋದಕ್ಕೆ ನಿಮ್ಮ ಅನುಭವಗಳೇ ಉತ್ತರ ಕೊಡಬಲ್ವು. ವಿವರವಾಗಿ ನಿಮ್ಮ ವಿಚಾರಗಳನ್ನು ಹಂಚಿಕೊಂಡಿದ್ದಕ್ಕೆ ಧನ್ಯವಾದಗಳು ಪ್ರಕಾಶ್ ಅವರೇ. ನಮಸ್ಕಾರ.
ರೈತರಿಗೆ ಇಂಥ ಒಂದು ಕಾರ್ಯಕ್ರಮ ಕೊಡೋದ್ರಿಂದ ನಿಮ್ಮ ಆಕಾಶವಾಣಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಕೇಳಿದ್ರೆ ಹಾಸನ ತಾಲೂಕು ಬಸವಘಟ್ಟ ಗ್ರಾಮದ BS Prakash ಅವರೊಡನೆ ನಾವು ಅವರ ಕೃಷಿ ಬೆಳವಣಿಗೆ ಕುರಿತಂತೆ ವಿಚಾರಗಳನ್ನು ಪಡ್ಕೊಂಡಿವಲ್ವ. ಕ್ರಮೇಣವಾಗಿ ಬೇಸಾಯದಲ್ಲಿ ಹೇಗೆ ಬೆಳೆದರು ಅಂತ ಅಂದ್ಕೊಂಡು ಅವರು ವಿವರವಾಗಿ ಹೇಳಿದ್ದಾರೆ. ಮಾತಾಡಿ ಅವ್ರ ಜೊತೆಗೆ ಸ್ಫೂರ್ತಿದಾಯಕವಾದ ವಿಷಯಗಳನ್ನು ಕೇಳಿದರೆ ಮತ್ತಷ್ಟು ಅವ್ರ ಜೊತೆಗೆ ಚರ್ಚೆ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅವರ ಸಂಖ್ಯೆ ಹೀಗಿದೆ: 9980701328, 9980701328.